ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸಜ್ಜನರಿಗೆ ಬರತಕ್ಕಂತಹ ಆಪತ್ತುಗಳೇನಿದೆ ಅದನ್ನು ಪರಿಹಾರ ಮಾಡ್ತಾನೆ. ಆದ್ದರಿಂದ ನಾರಾಯಣ ರಾಮ ಅಂತ ಕರೆಸಿಕೊಂಡಿದ್ದಾನೆ. ಸಜ್ಜನರ ಆಪತ್ತುಗಳನ್ನು ಪರಿಹಾರ ಮಾಡಲಿಕ್ಕಾಗಿಯೇ ಅವನು ರಾಮನಾಗಿ ಅವತಾರ ಮಾಡಿದ್ದು. ವಾಲ್ಮೀಕಿ ಮಹರ್ಷಿಗಳ ರಾಮಾಯಣವನ್ನು ನೋಡಿದಾಗ ನಮಗೆ ಸ್ಪಷ್ಟವಾಗ್ತದೆ, ಋಷಿ ಮುನಿಗಳ ತಪಸ್ಸಿಗೆ ಅಡ್ಡಿಪಡಿಸತಕ್ಕಂತಹ ಯಾರು ಅಸಜ್ಜನರಿದ್ದಾರೋ, ದುಷ್ಟ ರಾಕ್ಷಸರಿದ್ದಾರೋ, ಹೆಣ್ಣು ಮಕ್ಕಳಿಗೆ ಆಶ್ರಯ ಇರದೇ ಇರತಕ್ಕಂತಹ, ಎಲ್ಲ ಹೆಣ್ಣು ಮಕ್ಕಳು ತನಗೇ ಬೇಕು ಎನ್ನುವಂತಹ ಸ್ವಾರ್ಥ ಮನೋಭಾವನೆಯಲ್ಲಿ ಇರುವ ರಾವಣಾದಿಗಳು, ಇದು ಒಂದೇ ಅಲ್ಲ ಎರಡೇ ಅಲ್ಲ, ನಾನಾ ವಿಧದ ಆಪತ್ತುಗಳನ್ನು ಜಗತ್ತಿಗೆ ಕೊಡತಕ್ಕಂತಹ ಅಸುರರೇನಿದ್ದಾರೆ ಅವರಿಂದ ಸಜ್ಜನರಿಗೆ ಆಪತ್ತು ಬಂದಿತ್ತು. ಅಂತಹ ಆಪತ್ತನ್ನು ಪರಿಹಾರ ಮಾಡಲಿಕ್ಕಾಗಿಯೇ ನಾರಾಯಣ ರಾಮನಾಗಿ ಅವತಾರವನ್ನು ಮಾಡಿದ ಅನ್ನುವುದನ್ನು ವಾಲ್ಮೀಕಿ ಮಹರ್ಷಿಗಳು ತಮ್ಮ ರಾಮಾಯಣದಲ್ಲಿ ಸ್ಪಷ್ಟವಾಗಿ ತಿಳಿಸಿಕೊಡ್ತಾರೆ. ಹೀಗಾಗಿ ನಮ್ಮ ಜೀವನದಲ್ಲಿ ಬರತಕ್ಕಂತಹ ಆಪತ್ತುಗಳು ಒಂದಲ್ಲ ಎರಡಲ್ಲ, ಇವತ್ತು ಸಜ್ಜನರ ಆಪತ್ತುಗಳು ಅಂದರೆ ತುಂಬ ಆಪತ್ತುಗಳಿದೆ. ಆ ಎಲ್ಲ ಆಪತ್ತುಗಳ ಪರಿಹಾರ ಮಾಡಬೇಕು ಅಂದರೆ ನಾವು ಯಾರ ಮೊರೆ ಹೋಗಬೇಕು? ಸಾಕ್ಷಾತ್ ಭಗವಂತನೇ ಮೊರೆ ಹೋಗಬೇಕು, ಆ ರಾಮನ ಮೊರೆ ಹೋಗಬೇಕು. ಯಾಕೆ ಅಂದರೆ ಆಪತ್ತುಗಳನ್ನು ಪರಿಹಾರ ಮಾಡ್ತಾನೆ, ಆದ್ದರಿಂದಾಗಿ ಅವನು ರಾಮ. ಆ ರಾಮ ಶಬ್ದದ ಅರ್ಥವೇ ಆಗಿದೆ. ಆಪದಃ ಮಾರಯತಿ ಇತಿ ಮಾರಃ, ಮಾರಃ ಏವ ರಾಮಃ. ಅಲ್ಲಿ ವರ್ಣ ವಿಪರ್ಯವನ್ನಾಗಿ ತಿಳಿಬೇಕು ಅಷ್ಟೇ. ಸಜ್ಜನರಿಗೆ ಬಂದ ಆಪತ್ತುಗಳನ್ನು ಪರಿಹಾರ ಮಾಡ್ತಾನೆ, ಆದ್ದರಿಂದಾಗಿ ರಾಮ ಅಂತ. ಸಜ್ಜನರಿಗೆ ಆಪತ್ತುಗಳನ್ನು ಕೊಡ್ತಕ್ಕಂಥವರು ಯಾರು? ಅಸಜ್ಜನರು, ರಾಕ್ಷಸರು, ದುಷ್ಟ ಬುದ್ಧಿಯವರು, ದುಷ್ಟ ಕಾರ್ಯಗಳಲ್ಲಿ ಪ್ರವೃತ್ತರಾಗಿರ್ತಕ್ಕಂಥವರು. ಅಂಥವರನ್ನ, ಆ ಅಸಜ್ಜನರನ್ನ ಸಂಹಾರ ಮಾಡ್ತಾನೆ, ಆದ್ದರಿಂದಾಗಿಯೂ ಕೂಡ ಭಗವಂತ ರಾಮ. ರಾಮ ಅಂತಿದೆಯಲ್ಲ, ಅಲ್ಲಿ ರ ಅಂತ ತಗೊಂಡ್ರೆ ರ ಅಂದರೆ ರಮಣ ಅಂತ ಅರ್ಥ, ಆನಂದ ಅಂತ ಅರ್ಥ, ಸುಖ ಅಂತ ಅರ್ಥ. ಮುಂದೆ ಆ ಅಂತಿದೆ ಅಂದರೆ ರಾ ಅಂತ ಆಗಬೇಕಾದ್ರೆ ರ ಪ್ಲಸ್ ಆ ಅಲ್ಲ, ಅಥವಾ ರ ಪ್ಲಸ್ ಅ ಅನ್ಕೊಳ್ರಿ. ರ ಅಂದರೆ ರಮಣ ಅಂತಾತು, ಅ ಅಂದರೆ ಅದರ ವಿರುದ್ಧ ಅಂತ ಅರ್ಥ. ರಾ ಅಂತ ಆಗಬೇಕಾದ್ರೆ ರ ಪ್ಲಸ್ ಅ ರಾ. ಈಗಾಗಲೇ ನೋಡಿದ್ದು ನಾವು ಆ ಅಂತ ಮಾಡಿದ್ವಿ, ಆ ಅಂತ ಮಾಡ್ಲಿಕ್ಕೂ ಬರ್ತದೆ, ಅನು ಕೂಡ. ಅದ ಮುಂದೆ ಅ ಕೂಡಿದರೆ ಆ ಆಗ್ತದೆ, ಅದ ಮುಂದೆ ಆ ಕೂಡಿದ್ರು ಆ ಆಗ್ತದೆ.
ಸರಿ, ಇರಲಿ, ಇದೆಲ್ಲ ನಿಮಗೆ ಗೊತ್ತೇ ಇದೆ. ಈಗ ಅಂದರೆ ರ ಅಂದರೆ ಆನಂದ ಏನಿದೆ, ಸುಖ ಏನಿದೆ, ಅದರ ಮುಂದೆ ಅ ಅಂದರೆ ಅಲ್ಲ, ಸುಖ ಅಲ್ಲ, ರಮಣಕ್ಕೆ ವಿರುದ್ಧವಾದದ್ದು. ಅಂದರೆ ಏನಂತ ಅರ್ಥ? ಅರಮಣ ಅಂತ ಅರ್ಥ, ಅಂದರೆ ದುಃಖ ಅಂತ ಅರ್ಥ. ಈ ದುಃಖವನ್ನ ಭಗವಂತ ಏನು ಮಾಡ್ತಾನೆ? ರಾಕ್ಷಸಾದಿ ಅಸಜ್ಜನಾನಾಂ ಅಮತಿ ಆಮಯತಿ ಅಂದರೆ ಗಮಯತಿ ಇತಿ ರಾಮಃ ಎಂಬುದಾಗಿ ಸತ್ಯಪರಾಯಣ ತೀರ್ಥ ಶ್ರೀಪಾದಂಗಳವರು ಈ ರೀತಿಯಾಗಿ ವ್ಯಾಖ್ಯಾನ ಮಾಡಿ ರಾಮಶಬ್ದದ ಅರ್ಥವನ್ನು ತಿಳಿಸಿಕೊಡುತ್ತಾರೆ. ಅಂದರೆ ರಾಕ್ಷಸಾದಿ ಅಸಜ್ಜನರೇನಿದ್ದಾರೋ, ಸಜ್ಜನರಿಗೆ ಹಿತವನ್ನು ಬಯಸದೆ ಅವರಿಗೆ ಉಪದ್ರವಗಳನ್ನು ಕೊಡತಕ್ಕಂತಹ ಯಾರು ದುಷ್ಟರಿದ್ದಾರೋ ಅಂತಹ ರಾಕ್ಷಸಾದಿ ಅಸಜ್ಜನರಿಗೆ ದುಃಖವನ್ನು ನೀಡುತ್ತಾನೆ. ಆದ್ದರಿಂದಾಗಿ ಅವನನ್ನು ರಾಮ ಅಂತ ಕರೀತಾರೆ. ಅದು ಈಗ ಸತ್ಯವಾದದ್ದನ್ನು ನಾವು ನೋಡ್ತಾ ಇದ್ದೇವೆ. 500 ವರ್ಷಗಳ ಸತತ ಪರಿಶ್ರಮ, ಸಜ್ಜನರಿಗೆ ಸುಖ. 500 ವರ್ಷಗಳಿಂದ ಅದಾಗಬಾರದು ಅಂತ ತಡೆಯತಕ್ಕಂತಹ ಕೆಲವು ದುಷ್ಟ ಶಕ್ತಿಗಳು ಅವರಿಗೆ ದುಃಖವನ್ನು ಕೊಟ್ಟ ಅದನ್ನು ಕಾಣ್ತೇವೆ. ಇನ್ನು ಮುಂದೆ ಇಂತಹದ್ದು ನಡಿಬಾರದು ಅನ್ನೋದಾದರೆ, ಜಗತ್ತಿನೊಳಗೆ ಎಲ್ಲರೂ ಕೂಡ ಶಾಂತಿಯಿಂದ ನೆಲೆಸಬೇಕು ಅಂತನ್ನೋದಾದರೆ, ನಾವೆಲ್ಲರೂ ಸಜ್ಜನರಾಗೋಣ, ನಮಗೆಲ್ಲರಿಗೂ ಭಗವಂತ ಆನಂದವನ್ನು ಕೊಳ್ಳಿ. ನಮ್ಮಲ್ಲಿ ಅಸಜ್ಜನಿಕೆಯ ಬುದ್ಧಿ ಏನಿದೆ, ರಾಮ ಬೇಡ, ರಾಮ ಮಂದಿರ ಬೇಡ, ಇವು ಯಾವೂ ಬೇಡ ಎಂಬತಕ್ಕಂತಹ ಭಾವನೆಗಳೇನಿವೆ ಅವೇ ಹೊರಗೆ ಹೋಗಲಿಕ್ಕೂ ಕೂಡ ರಾಮ ಬೇಕು. ನಮ್ಮ ಆಪತ್ತುಗಳನ್ನು ಪರಿಹಾರ ಮಾಡಲಿಕ್ಕಾಗಿ ರಾಮ ಬೇಕು, ನಮಗೆ ಸುಖವನ್ನು ಕೊಡಲಿಕ್ಕಾಗಿ ರಾಮ ಬೇಕು. ಇನ್ನೂ ಅನೇಕ ಕಾರಣಗಳಿಂದ ನಮಗೆ ರಾಮ ಬೇಕು. ರಾಮ ಬೇಕು ಅನ್ನೋದಾದರೆ ರಾಮ ಮಂದಿರ ಬೇಕು. ಹೀಗೆ ರಾಮ ಮಂದಿರದ ಔಚಿತ್ಯವನ್ನು ಕೂಡ ಈ ಸಂದರ್ಭದಲ್ಲಿ ಮತ್ತೆ ನಾವು ಇನ್ನೊಂದು ಅರ್ಥದಲ್ಲಿ ಕಾಣ್ತಾ ಇದ್ದೇವೆ.